Ranjini YouTube ಚಾನಲ್ಗೆ ಸ್ವಾಗತ. ನನಗೊಬ್ಬರು ಕಮೆಂಟ್ ಮಾಡಿದರು, ಇನ್ಶಾಟಲ್ಲಿರುವಂಥ ಮ್ಯೂಸಿಕ್ಗಳನ್ನ ನಾವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಾಗಿ ಯೂಸ್ ಮಾಡ್ಬೋದಾ, ಅದರಿಂದ ಯಾವುದೇ ತೊಂದರೆ ಆಗೋದಿಲ್ವಾ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕಿದರು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಅಪ್ಲಿಕೇಶನ್ನಲ್ಲಿರುವಂಥ ಮ್ಯೂಸಿಕ್ಗಳನ್ನ ಯೂಸ್ ಮಾಡೋದಕ್ಕೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದರೆ, ಹೌದು, ಇನ್ಶಾಟಲ್ಲಿ ಕೆಲವೊಂದು ಮ್ಯೂಸಿಕ್ಗಳು ಫ್ರೀ ಇರುತ್ತೆ, ಕೆಲವೊಂದು ಪೇ ಮಾಡಿ ತೊಗೊಳ್ಬೇಕಾಗತ್ತೆ. ಬಟ್ ನಾವು ಕಾಪಿರೈಟ್ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅದು ಹೇಳೋದಕ್ಕಾಗಲ್ಲ, ಕಾಪಿರೈಟ್ ಬಂದರೂ ಬರ್ಬೋದು. ನೀವು ತುಂಬ ಫೇಮಸ್ ಆಗಿದ್ದೀರ ಅಂತಂದರೆ, ಈಗ ನಾರ್ಮಲ್ ಟೈಮಲ್ಲಿ ಫ್ರೀ ಇರೋವಂತಹ ಮ್ಯೂಸಿಕ್ಗಳನ್ನ ಯೂಸ್ ಮಾಡಿದ್ರೆ ಯಾವುದೇ ತೊಂದರೆ ಆಗೋದಿಲ್ಲ. ಮಾನಿಟೈಸೇಷನ್ ಆದಂತಹ ಸಂದರ್ಭದಲ್ಲಿ ನೀವೇನಾದರೂ ಯೂಸ್ ಮಾಡಿದ್ದೀರಾ ಅಂತ ಅಂದರೆ ಅವರು ಕಾಪಿರೈಟ್ ಕ್ಲೈಮ್ನ ಕೊಡೋ ಅಂಥದ್ದು ಅಂತ ಸಾಧ್ಯತೆ ಇರುತ್ತೆ, ಓಕೆನಾ. ಕಾಪಿರೈಟ್ ಓನರು ಅವರೇ ಆಗಿರ್ತಾರೆ. ಹಾಗಾಗಿ ಆದಷ್ಟು ಆ ಥರ ಮ್ಯೂಸಿಕ್ಗಳನ್ನ ಇನ್ಶಾಟಲ್ಲಾಗಿರ್ಬೋದು, ಕೈನ್ ಮಾಸ್ಟರಲ್ಲಾಗಿರ್ಬೋದು, ಆ ಫ್ಯೂಚರ್ಡ್ ಮ್ಯೂಸಿಕ್ಗಳೇನಿರುತ್ತೆ ಅದರಲ್ಲೇ ಇರೋವಂಥ ಮ್ಯೂಸಿಕ್ಗಳು ಅದನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ನೀವು ಕಾಪಿರೈಟ್ ಫ್ರೀ ಇರೋವಂಥ ಸೋರ್ಸ್ ಇರುತ್ತಲ್ಲ, ಅಲ್ಲಿಂದ ಮ್ಯೂಸಿಕ್ಗಳನ್ನ ತೊಗೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಬೆಸ್ಟ್ ಸೋರ್ಸು ಅಂತ ಅಂದರೆ ನಿಮಗೆ ಕಾಪಿರೈಟ್ ಬರೋದೇ ಇಲ್ಲ ಅಂತ ಅಂದರೆ audio library, YouTube audio library, ಈ ಥರ ಏನು ಏನು ಕಾಪಿರೈಟ್ ಇಶ್ಯೂಸ್ ಬರಬಾರ್ದು ಅಂತಲೇ ಯೂಟ್ಯೂಬೇನೇ ಕಾಪಿರೈಟ್ ಇಲ್ಲದೆ ಇರೋವಂಥ free royalty free copyright free ಮ್ಯೂಸಿಕ್ಗಳನ್ನ ಸುಮಾರಷ್ಟು ಮ್ಯೂಸಿಕ್ಗಳನ್ನ ಆಡಿಯೋ ಲೈಬ್ರರಿನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅದೇ ಮ್ಯೂಸಿಕ್ಗಳನ್ನ ನೀವು ಯೂಸ್ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ, ಓಕೆನಾ. ನಾ ಹೇಳ್ದಾಗೆ ಇನ್ಶಾಟಲ್ಲಿ ಫ್ರೀ ಇರೋದನ್ನು ಯೂಸ್ ಮಾಡಿಕೊಂಡಾಗ ಸದ್ಯಕ್ಕೆ ಏನೂ ತೊಂದರೆ ಆಗದೆ ಹೋದ್ರೂ ಕೂಡ ಮುಂದೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರಿಸ್ಕ್ ತೊಗೊಳೋದಕ್ಕೆ ಹೋಗಬೇಡಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಡಿಯೋ ಲೈಬ್ರರಿಯಿಂದ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮ್ಯೂಸಿಕ್ನ, ಅದನ್ನು ನಮ್ಮ ವಿಡಿಯೋಗೆ ಯಾವ ಥರ ಆ್ಯಡ್ ಮಾಡೋದು ಅಂತಲೂ ಕೂಡ ಕ್ವಶನ್ ಕೇಳಿದರು. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಆಡಿಯೋ ಲೈಬ್ರರಿಯಿಂದ ಡೌನ್ಲೋಡ್ ಮಾಡಿಬಿಟ್ಟು ನಿಮ್ಮ ಒಂದು ವಿಡಿಯೋಗೆ ಯಾವ ರೀತಿಯಾಗಿ ಮ್ಯೂಸಿಕ್ನ ಆ್ಯಡ್ ಮಾಡಬೇಕು ಅಂತ, ಓಕೆನಾ. ಸೊ ವಿಡಿಯೋ ತುಂಬ ಯೂಸ್ಫುಲ್ ಆಗಿರೋವಂಥ ವಿಡಿಯೋ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಯೂಟ್ಯೂಬರ್ಸ್ಗೆ ತುಂಬ ಯೂಸ್ಫುಲ್ ಆಗಿರೋವಂಥ ವಿಡಿಯೋ. ಇದನ್ನೆಲ್ಲ ತಿಳ್ಕೊಂಡು ನೀವು ಯೂಟ್ಯೂಬ್ ಚಾನಲ್ ಮಾಡಿದಾಗೇ ನಿಮಗೆ ಮಾನಿಟೈಸೇಷನ್ ಆಗಬೇಕಾದ್ರೆ ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ಅಂತ ಅಂದರೆ ಈಗ ಅರ್ಧಂಬರ್ಧ ನೋಡಿಬಿಟ್ಟು ಆವಾಗ ಸಫರ್ ಮಾಡೋದು ಬೇಡ, ಓಕೆನಾ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ.
ಇದೇ ಥರ ವೀಡಿಯೋಸೇ ನಮ್ಮ ಚಾನಲಲ್ಲಿ ಬರೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಬನ್ನಿ ಯಾವ ರೀತಿಯಾಗಿ ಮ್ಯೂಸಿಕ್ನ ಡೌನ್ಲೋಡ್ ಮಾಡಿ. ಈಗ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಂಬಿಟ್ಟು studio dot YouTube dot com ಅಂತ ಸರ್ಚ್ ಮಾಡಿ, ಓಕೆನಾ? Studio dot YouTube dot com ಅಂತ ಈ ರೀತಿ ಸರ್ಚ್ ಮಾಡಿದಾದಮೇಲೆ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಮಾಡುತ್ತೆ, ಆ ಯೂಟ್ಯೂಬ್ ಸ್ಟುಡಿಯೋ ಅಂತ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಗ ನಿಮ್ಮ ಚಾನಲ್ ಡ್ಯಾಶ್ಬೋರ್ಡು ಓಪನ್ ಆಗುತ್ತೆ. ಈಗ ಈ ಸೈಡಲ್ಲಿ ಲಾಸ್ಟ್ ಆಪ್ಷನ್ audio library ಅಂತ ಕಾಣಿಸುತ್ತೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಾಕಷ್ಟು ಮ್ಯೂಸಿಕ್ಗಳು ನಿಮಗೆ ಬರುತ್ತೆ. ಇದೆಲ್ಲನೂ ಕೂಡ ಫ್ರೀಯಾಗಿ ಇರುವಂಥದ್ದು, ಯೂಟ್ಯೂಬೇನೇ ಕೊಟ್ಟಿರುವಂಥದ್ದು, ಯಾವುದೇ ಕಾರಣಕ್ಕೂ ಕಾಪಿರೈಟ್ ಬರೋದೇ ಇಲ್ಲ. ಇಲ್ಲಿ ಪ್ಲೇ ಬಟನ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಆ ಒಂದು ಮ್ಯೂಸಿಕ್ಕು ಪ್ಲೇ ಆಗುತ್ತೆ. ಸೊ ನೀವು ಮ್ಯೂಸಿಕ್ಗಳನ್ನ ಪ್ಲೇ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಈಗ ಒಂದು ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನೋಡಿ. ಈ ಕಡೆ ಸೈಡಲ್ಲಿ ಡೌನ್ಲೋಡ್ ಬಟನ್ ಅಂತ ಕಾಣಿಸುತ್ತೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ, ಓಕೆನಾ? ನೀವು ಪ್ಲೇ ಮಾಡಿಬಿಟ್ಟು ನೋಡ್ಕೊಳ್ಬೋದು. ತುಂಬಾ ಆಪ್ಷನ್ಸ್ ಇದ್ದಾವೆ, ಇನ್ನು ಕೆಳಗಡೆ ಎಲ್ಲ ತುಂಬ ಮ್ಯೂಸಿಕ್ಗಳು ಇದ್ದಾವೆ. ಈ ಥರ ನೀವು ಮ್ಯೂಸಿಕ್ನ ಡೌನ್ಲೋಡ್ ಮಾಡೋದು ತುಂಬ ಸಿಂಪಲ್, ಓಕೆನಾ? ಈಗ InShot ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ಈಗ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈ ವಿಡಿಯೋಗೆ ನಾನು ಮ್ಯೂಸಿಕ್ನ, ಅಂದರೆ ನಾನೀಗ ಡೌನ್ಲೋಡ್ ಮಾಡಿರೋಂಥ ಮ್ಯೂಸಿಕ್ನ ಆ್ಯಡ್ ಮಾಡೋದಕ್ಕೆ ಆಡಿಯೋ ಅಂತ ಆಪ್ಷನ್ ಕಾಣಿಸ್ತಿದೆಯಲ್ಲ, ಆ ಆಡಿಯೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಫಸ್ಟ್ ಆಪ್ಷನ್ Music ಅಂತ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಡೌನ್ಲೋಡ್ ಮಾಡಿರೋಂಥ ಮ್ಯೂಸಿಕ್ಗಳು ಬರುತ್ತೆ. ಇಲ್ಲಿ ಫ್ಯೂಚರ್ಡ್ ಅಂತ ಇದೆಯಲ್ಲ, ಅದು ನೋಡಿ. ಇಲ್ಲೆಲ್ಲನೂ ಕೂಡ ಮ್ಯೂಸಿಕ್ಗಳು ಆ್ಯಪ್ ಅವರೇ ಕೊಟ್ಟಿದ್ದಾರೆ, ಅದು ಫ್ರೀಯಾಗೇ ಇದೆ. ಈ ಒಂದು ಕ್ರೌನ್ ಥರ ಇದೆಯಲ್ಲ, ಅದು ಮಾತ್ರ ಪೇ ಮಾಡಿ ತೊಗೊಳ್ಬೇಕಾಗುತ್ತೆ. ಬಟ್ ಇವನ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಆಗಲೇ ಹೇಳ್ದಂಗೆ ಕಾಪಿರೈಟ್ ಬರೋವಂಥ ಸಾಧ್ಯತೆ ತುಂಬ ಇರುತ್ತೆ, ಓಕೆನಾ? ಸೊ ಇದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾವು ಡೌನ್ಲೋಡ್ ಮಾಡಿರೋಂಥ ಮ್ಯೂಸಿಕ್ನ ಯೂಸ್ ಮಾಡಬೇಕಾಗತ್ತೆ. ಅದು ಎಲ್ಲಿರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ತುಂಬಾ ಆಪ್ಷನ್ಸ್ ಇದ್ದಾವೆ, ನೀವು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ರಿಸ್ಕ್ ತೊಗೊಳೋದಕ್ಕೆ ಹೋಗಬೇಡಿ, ಓಕೆನಾ? ಕಾಪಿರೈಟ್ ಬರ್ದೇ ಇರ್ಬೋದು ಫ್ರೀ ಇರೋಂಥ ಮ್ಯೂಸಿಕ್ಗಳನ್ನ ಯೂಸ್ ಮಾಡಿದ್ರೆ, ಬಟ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಅದು ನನ್ನ ಸಜೆಷನು, ಅದ್ರ ಮೇಲೆ ನಿಮ್ಮ ಇಷ್ಟ, ಓಕೆನಾ? ಈಗ ನಾವು ಇವಾಗ ಒಂದು ಮ್ಯೂಸಿಕ್ನ ಡೌನ್ಲೋಡ್ ಮಾಡಿದ್ವಲ್ಲ, ಆ ಮ್ಯೂಸಿಕ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ. ಬ್ಯಾಕ್ ಬಂದುಬಿಟ್ಟು ಮತ್ತು Music ಆಪ್ಷನ್ ಇದೆಯಲ್ಲ, ಆಡಿಯೋದಲ್ಲಿ Music ಆಪ್ಷನ್ ಇದೆಯಲ್ಲ, ಅದಕ್ಕೆ ಹೋಗ್ಬಿಟ್ಟು ಮೈ ಮ್ಯೂಸಿಕ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಮೈ ಮ್ಯೂಸಿಕ್ ಮೇಲೆ ಮೈ ಮ್ಯೂಸಿಕ್ಕಲ್ಲಿ ನೀವು ಏನೇನು ಡೌನ್ಲೋಡ್ ಮಾಡಿರ್ತೀರ ಅಂದರೆ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಇಲ್ಲ ಮ್ಯೂಸಿಕ್ಗಳಾಗಿರ್ಬೋದು, ಅದೆಲ್ಲನೂ ಕೂಡ ಇಲ್ಲೇ ಇರುತ್ತೆ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡಿ, ಈ ಒಂದು ಮ್ಯೂಸಿಕ್ನೇ ನಾನು ಡೌನ್ಲೋಡ್ ಮಾಡಿರೋದು. ಅದನ್ನು ಪ್ಲೇ ಮಾಡಿಬಿಟ್ಟು ನೋಡ್ಬೋದು. ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡ್ರೆ ಇದು ಆ್ಯಡ್ ಆಗುತ್ತೆ, ನಮ್ಮ ವೀಡಿಯೋಗೆ ಆ್ಯಡ್ ಆಗುತ್ತೆ, ಓಕೆನಾ. ನೀವು ವಾಯ್ಸ್ ಓವರ್ ಬೇ ಮುಂಚೆನೇ ಕೊಟ್ಬಿಟ್ಟು ಆ್ಯಡ್ ಮಾಡ್ಕೊಳ್ಬೇಕು ಅಂತಂದ್ರೂ ಕೂಡ ಇದೇ ಥರ ಮಾಡ್ಕೊಳ್ಬೇಕು. ಮೈ ಮ್ಯೂಸಿಕ್ ಮೇಲೆ ಬಂದುಬಿಟ್ಟು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಈ ಮ್ಯೂಸಿಕ್ಕು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ದೀನಿ ನೋಡಿ, ವಿಡಿಯೋ ಮೇಲ್ಗಡೆ ಬಂದಿದೆ. ಸೊ ಇಷ್ಟು ಆ್ಯಡ್ ಆಗಿದೆ, ಓಕೆನಾ. ಸೊ ಇದು ಪೂರ್ತಿ ವಿಡಿಯೋಗೆ ಬೇಕು ಅಂತಂದರೆ ಈ ಥರ ಆ್ಯಡ್ ಮಾಡ್ಕೊಳ್ಬೋದು. ಮತ್ತೆ ಬೇಕು ಅಂತಂದರೆ ಮತ್ತೆ ಇನ್ನೊಂದು ಸರಿ ಆ್ಯಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಇದನ್ನು ಸ್ಪ್ಲಿಟ್ ಮಾಡಬೇಕು ಅಂತಂದರೆ ಸ್ಪ್ಲಿಟ್ ಆಪ್ಷನ್ ಒತ್ಬಿಟ್ಟು ಡಿಲೀಟ್ ಮಾಡಿದ್ರೆ ಹೋಗುತ್ತೆ, ನೋಡ್ಬೋದು. ಇವಾಗ ಇಷ್ಟು ಮಾತ್ರನೇ ಇರುತ್ತೆ, ತೋರಿಸ್ತೀನಿ. ಇವಾಗ ಸ್ಪ್ಲಿಟ್ ಮಾಡಿದ್ದೀನಿ. ಸೊ ಅಷ್ಟಷ್ಟೇ ಇರುತ್ತೆ, ಓಕೆನಾ. ಈ ಥರ ಸ್ಪ್ಲಿಟ್ ಮಾಡಿಕೊಂಡು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಇಷ್ಟೇ ಸಿಂಪಲ್ಲಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನು ಸೌಂಡ್ ಎಫೆಕ್ಟ್ಸ್ಗಳ್ನು ಕೂಡ ಇಲ್ಲಿ ಡೌನ್ಲೋಡ್ ಮಾಡಿದ್ದೀನಿ. ಮೌಸ್ ಕ್ಲಿಕ್ ಸೌಂಡು ಅದೆಲ್ಲನೂ ಕೂಡ ನಾನು ಇದನ್ನೇ ಯೂಸ್ ಮಾಡೋದು. ಸೊ ನೀವು ಇದೇ ಥರ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಇಷ್ಟೇ ಸಿಂಪಲು, ಜಾಸ್ತಿ ರಿಸ್ಕ್ ತಗೊಳ್ಳೋ ಅಂಥದ್ದೇನೂ ಇಲ್ಲ. ಈ ಥರ ಆ್ಯಡ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನಿಮಗೆ ವಾಯ್ಸ್ ಓವರ್ ಕೊಡಬೇಕು ಅಂತಂದರೆ ರೆಕಾರ್ಡ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ವಾಯ್ಸ್ ಓವರ್ ಕೂಡ ಕೊಡ್ಬೋದು. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಮಾಡಿರೋ ಅಂಥ ಏನು ಎಡಿಟ್ ಎಲ್ಲ ಸೇವ್ ಆಗಿರುತ್ತೆ, ಓಕೆನಾ. ಸೊ ಇವಾಗ ರೆಕಾರ್ಡ್ ಮಾಡೋದು ತೋರಿಸ್ತೀನಿ ನೋಡಿ. ರೆಕಾರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ವಾಯ್ಸ್ ರೆಕಾರ್ಡ್ ಆಗುತ್ತೆ. ರೆಡ್ ಕಲರ್ ತೋರಿಸ್ತಿದೆಯಲ್ಲ, ಅದು ರೆಕಾರ್ಡ್ ಆಗ್ತಾ ಇರುತ್ತೆ. ಈ ಥರ ರೆಕಾರ್ಡ್ ಮಾಡ್ಕೊಳ್ಬೇಕಾಗತ್ತೆ. I hope doubt clear ಆಗಿದೆ ನಿಮ್ಮದು ಅಂತ. ಈಗ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವಾಯ್ಸ್ ಓವರು ಕೂಡ ಇರುತ್ತೆ, ಮ್ಯೂಸಿಕ್ ಕೂಡ ಇರುತ್ತೆ. ಈ ಥರ ನೀವು ಎಡಿಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ವಾಯ್ಸ್ ಓವರ್ ಕೊಟ್ಟು ಮ್ಯೂಸಿಕ್ನ ಕೊಡ್ತಾ ಇದ್ದೀರಾ ಅಂತಂದರೆ ಮ್ಯೂಸಿಕ್ದು ಸ್ವಲ್ಪ ವಾಲ್ಯೂಮು ಕಡಿಮೆ ಇಟ್ಕೊಳ್ಳಿ. ಸೊ ಈಗ ವಾಯ್ಸ್ ಓವರ್, ಮ್ಯೂಸಿಕ್ಕು ಮತ್ತು ವೀಡಿಯೋ ಅಷ್ಟನ್ನು ಕೂಡ ಇರುತ್ತೆ. ಇಷ್ಟೇ ಸಿಂಪಲ್ಲಾಗಿ ಎಡಿಟ್ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ. Thank you for watching.